ಚಿನ್ನ 30ರಿಂದ 50% ಡಿಸ್ಕೌಂಟ್ ನಲ್ಲಿ ಸಿಕ್ಕಿದ್ರೆ ನೀವು ಕೊಂಡ್ಕೊಂಡಿರಾ ಇರ್ತೀರಾ ಅಂತ ನಾನಂತೂ ಅನ್ಕೊಳ್ಳೋದಿಲ್ಲ. ಹಾಗೆ 50% ಡಿಸ್ಕೌಂಟ್ ನಲ್ಲಿ ಸಿಗುವಂತ ಚಿನ್ನದಂತ ಸ್ಟಾಕ್ಸ್ ಅನ್ನ ಕೊಂಡ್ಕೊಂಡ್ರೆ ಲಾಭ ಊಪರ್ ಸೆ ಅತಿ ಊಪರ್ ಆಗತ್ತೆ.
Really?
ಈ ಫಾರ್ಮುಲಾ ಮರ್ತೋಗ್ಬಿಡ್ತೀರಾ, ಸೇವ್ ಮಾಡ್ಕೊಳ್ಳೋದು ಮರಿಬೇಡಿ. screener.in ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಆ ನಂತರ ಈ ಸ್ಕ್ರೀನ್ ನ ಹಾಕಿ, down from 52 week high greater than 40 ಅಂದ್ರೆ ಪೀಕ್ ನಲ್ಲಿ ಇದ್ದಿದ್ದು 40% ಕೆಳಗಡೆ ಬಂದಿರುವಂತಹ ಷೇರುಗಳು and profit growth greater than 40% ಅಂದ್ರೆ ಪ್ರಾಫಿಟ್ 40% ಬಂದಿದೆ ಹೋದ ವರ್ಷ ಅಂತ.
Nice. Really?
Change in DII holding greater than 0 ಅಂದ್ರೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಈ ಶೇರ್ಗಳನ್ನ ಮಾರೇ ಇಲ್ಲ ಅನ್ನುವುದು ನಮ್ಗೆ ತಿಳಿಯುತ್ತೆ. ಈ ರೀತಿ 10ರಿಂದ 30 ಸ್ಟಾಕ್ಸ್ ಸಿಗತ್ತೆ.
Really?
ಈ ಎಲ್ಲಾ ಸ್ಟಾಕ್ಸ್ ಅಲ್ಲಿ ನೀವು technical analysis ಪ್ರಕಾರ ಸ್ಟಾಕ್ಸ್ ನ ಕೊಂಡ್ಕೊಳ್ಬಹುದು. ಇಲ್ಲವೇ ಇದರ ಜೊತೆಗೆ ನನ್ನ ಪುಸ್ತಕದಲ್ಲಿ ಕೊಟ್ಟಿರುವ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ನ ಫಾರ್ಮುಲಾನ ಸೇರಿಸಿದರೆ ಆಗ ನಿಮ್ಗೆ ಜಾಕ್ ಪಾಟ್ ಹೊಡೆಯೋದು ಗ್ಯಾರಂಟಿ.
What? Really?
ಆಗ ನಿಮ್ಗೆ 8ರಿಂದ 10 ಷೇರುಗಳು ಸಿಗತ್ತೆ. ನನ್ನ ಪುಸ್ತಕದಲ್ಲಿ ಮಲ್ಟಿ ಬ್ಯಾಗರ್ ಶೇರ್ಗಳನ್ನ ಯಾವಾಗ ಕೊಂಡ್ಕೋಬೇಕು ಅನ್ನುವ technical analysis ಪ್ರಕಾರ ನೀವು ಈ ಶೇರ್ಗಳಲ್ಲಿ ಕೊಂಡ್ಕೊಂಡ್ರೆ ನಿಮ್ಮ ಪ್ರಾಫಿಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ.
Yes.
ಮಲ್ಟಿ ಬ್ಯಾಗರ್ ಷೇರುಗಳ ಫಾರ್ಮುಲಾನ ನನ್ನ ಪುಸ್ತಕ ಕಲಿಯಿರಿ ಶೇರ್ ಮಾರ್ಕೆಟ್ ನಲ್ಲಿ ತಿಳಿಸಿದೀನಿ.
Bingo!
ಲಿಂಕ್ ಬಯೋ ಹಾಗೂ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ.